ಇದು Israel ನಡೆಸಿರುವ ರೌದ್ರ ನರ್ತನದ ಒಂದು ಸಣ್ಣ ತುಣುಕಷ್ಟೇ. Israel ಅಟ್ಟಹಾಸಕ್ಕೆ ಹೆಜ್ಬೊಲ್ಲಾ ಬಂಡುಕೋರರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಹೆಜ್ಬೊಲ್ಲಾ ಪಡೆಯ ಕಮಾಂಡರ್ಗಳನ್ನೇ ಟಾರ್ಗೆಟ್ ಮಾಡಿ ಹುಡುಕಿ ಹುಡುಕಿ Israel ಕ್ಷಿಪಣಿಗಳು ದಾಳಿ ಮಾಡುತ್ತಿವೆ. ಅದರ ಪರಿಣಾಮ ಲೆಬನಾನ್ನ ರಾಜಧಾನಿ ಸೇರಿದಂತೆ ಹಲವು ಭಾಗಗಳು ಭೀಕರ ವಾತಾವರಣ ಸೃಷ್ಟಿಯಾಗಿವೆ. ಲೆಬನಾನ್ ರಾಜಧಾನಿ ಬೈರೂತ್ನ ದಕ್ಷಿಣ ಭಾಗದಲ್ಲಿ ರಾಕೆಟ್ಗಳು ಅಟ್ಟಹಾಸ ನಡೆಸಿವೆ. ಹೆಜ್ಬೊಲ್ಲಾ ಬಂಡುಕೋರರ ತಾಣಗಳನ್ನು ಗುರಿಯಾಗಿಸಿ ನಡೆಸಿರುವ ದಾಳಿಗಳಲ್ಲಿ ನೂರಾರು ಮಂದಿ ಸಾರ್ವಜನಿಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಇದೇ ದಾಳಿಯಲ್ಲಿ ಹೆಜ್ಬೊಲ್ಲಾದ ಪ್ರಮುಖ ಕಮಾಂಡರ್ ಇಬ್ರಾಹಿಂ ಮೊಹಮ್ಮದ್ ಕೊಬೈಸಿಯ ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಎಂದು ಬುಧವಾರ ಸ್ವತಃ ಹೆಜ್ಬೊಲ್ಲಾ ಪ್ರಕಟಿಸಿದೆ. ಪ್ರಮುಖ ಕಾರ್ಯಾಚರಣೆಯಲ್ಲಿ ಕೊಬೈಸಿಯ ಕತೆ ಮುಗಿಸಿದ್ದೇವೆ ಎಂದು Israel ಸಹ ಹೇಳಿಕೊಂಡಿದ್ದು, ಆ ದಾಳಿಯಲ್ಲಿ ಕನಿಷ್ಠ 6 ಮಂದಿ ಸಾವಿಗೀಡಾಗಿದ್ದು, ಸುಮಾರು 15 ಮಂದಿ ಗಾಯಗೊಂಡಿದ್ದಾರೆ. ಹೆಜ್ಬೊಲ್ಲಾ ಕ್ಷಿಪಣಿಗಳಿಗೆ ಇವನೇ ಆಧಾರ, ಬಂಡುಕೋರ ನಾಯಕರ ಜಾಲಕ್ಕೆ ಆಪ್ತ. ಇಡೀ ಹೆಜ್ಬೊಲ್ಲಾ ಬಂಡುಕೋರರ ಪಡೆಗೆ ಕ್ಷಿಪಣಿ ಹಾಗೂ ರಾಕೆಟ್ಗಳ ಬಗ್ಗೆ ಜ್ಞಾನದ ನಿಧಿಯಾಗಿದ್ದವನು ಕಮಾಂಡರ್ ಇಬ್ರಾಹಿಂ ಮೊಹಮ್ಮದ್ ಕೊಬೈಸಿ. ಹೆಜ್ಬೊಲ್ಲಾ ಮಿಲಿಟರಿ ನಾಯಕರ ಜೊತೆಗೆ ಅತ್ಯಂತ ಆಪ್ತ ಸಂಪರ್ಕವನ್ನು ಹೊಂದಿದ್ದ ಕೊಬೈಸಿ Israel ನ ರಾಕೆಟ್ಗೆ ಬಲಿಯಾಗಿದ್ದಾನೆ. ಜೆರುಸಲೆಂನ ರಸ್ತೆಯಲ್ಲಿ ಆತ ಹುತಾತ್ಮನಾಗಿದ್ದಾನೆ ಅಂತ ಲೆಬನಾನ್ ತಿಳಿಸಿದೆ. ಆದರೆ Israel ಹೆಜ್ಬೊಲ್ಲಾ ಉಗ್ರ ಸಂಘಟನೆಯ ಕ್ಷಿಪಣಿಗಳು ಹಾಗೂ ರಾಕೆಟ್ಗಳ ಜಾಲದ ಕಮಾಂಡರ್ ಆಗಿದ್ದ ಇಬ್ರಾಹಿಂ ಮೊಹಮ್ಮದ್ ಕೊಬೈಸಿಯನ್ನು ಮುಗಿಸಿದ್ದೇವೆ ಅಂತ ಹೇಳಿಕೊಂಡಿದೆ. ಇತ್ತೀಚೆಗೆ ನಡೆಸಿರುವ ದಾಳಿಗಳಲ್ಲಿ ಕ್ಷಿಪಣಿಗಳ ಮಾಸ್ಟರ್ ಮೈಂಡ್ ಆಗಿದ್ದ ಕೊಬೈಸಿಯ ಘಟಕಗಳಲ್ಲಿ ಇದ್ದ ಕನಿಷ್ಠ ಇಬ್ಬರು ಕಮಾಂಡರ್ಗಳನ್ನು ಈಗಾಗಲೇ ತೊಳೆದು ಹಾಕಿದ್ದೇವೆ ಎಂದು Israel ಸೇನೆಯ ವಕ್ತಾರರು ತಿಳಿಸಿದ್ದಾರೆ. ಲೆಬನಾನ್ ದಕ್ಷಿಣ ಬೈರೂತ್ ಭಾಗಗಳಲ್ಲಿ ಟಾರ್ಗೆಟ್ ಮಾಡಿ ವಾಯುದಾಳಿ ನಡೆಸುತ್ತಿರುವ Israel ನ ಕ್ಷಿಪಣಿಗಳ ಗುರಿಯಿಂದ ಕಮಾಂಡರ್ಗಳು ಆಲಿ ಕರಾಕೆ ತಪ್ಪಿಸಿಕೊಂಡಿದ್ದಾನೆ. ಸೋಮವಾರ ನಡೆದಿದ್ದ ದಾಳಿಯಲ್ಲಿ ಪ್ರಾಣ ಉಳಿಸಿಕೊಂಡು ಸುರಕ್ಷಿತ ಸ್ಥಳಕ್ಕೆ ಆತ ತೆರಳಿದ್ದಾನೆ. ಈ ಬಗ್ಗೆ ಹೆಜ್ಬೊಲ್ಲಾ ಸ್ಪಷ್ಟಪಡಿಸಿದೆ. ಇಡೀ ಲೆಬನಾನ್ ನಡುಗಿಸಿದ ಏರ್ ಸ್ಟ್ರೈಕ್, ಎರಡೇ ದಿನದಲ್ಲಿ ನೂರಾರು ಮಂದಿ ಬಲಿ. ನಾವು ಮಾಡ್ತಿರೋದು ಟಾರ್ಗೆಟೆಡ್ ಸ್ಟ್ರೈಕ್ ಅಂತ Israel ಹೇಳಿಕೊಂಡರೂ ರಾಕೆಟ್ಗಳು ಹಾಗೂ ಕ್ಷಿಪಣಿಗಳ ದಾಳಿಯಲ್ಲಿ ನೂರಾರು ಮಂದಿ ಅಮಾಯಕರು ಬಲಿಯಾಗಿದ್ದಾರೆ. ಸೋಮವಾರದಿಂದ ನಡೆಯುತ್ತಿರುವ ನಿರಂತರ ವಾಯುದಾಳಿಗೆ ಹೆಜ್ಬೊಲ್ಲಾ ಪಡೆಗಳು ಅಷ್ಟೇ ಅಲ್ಲದೆ ಜನಸಾಮಾನ್ಯರು ಕಂಗೆಟ್ಟು ಹೋಗಿದ್ದಾರೆ. ಇಲ್ಲಿ ನಮಗೆ ಉಳಿವಿಲ್ಲ ಅಂತ ಗಂಟು ಮೂಟೆ ಕಟ್ಟಿಕೊಂಡು ಊರು ಬಿಟ್ಟು ದೂರದ ಜಾಗಗಳಿಗೆ ವಲಸೆ ಹೊರಟಿದ್ದಾರೆ. ಎರಡೇ ದಿನದಲ್ಲಿ ಲೆಬನಾನ್ನಲ್ಲಿ ಸಾವಿಗೀಡಾದವರ ಸಂಖ್ಯೆ 560 ದಾಟಿದೆ. 50ಕ್ಕೂ ಹೆಚ್ಚು ಮಕ್ಕಳು, 90ಕ್ಕೂ ಹೆಚ್ಚು ಮಹಿಳೆಯರು ತಮ್ಮದಲ್ಲದ ತಪ್ಪಿಗೆ ಪ್ರಾಣ ಕಳೆದುಕೊಂಡಿದ್ದಾರೆ.
ಲೆಬನಾನ್ನ ಆರೋಗ್ಯ ಸಚಿವಾಲಯದ ಪ್ರಕಾರ ಸುಮಾರು 1850 ಜನರು ದಾಳಿಗಳಿಂದ ಗಾಯಗೊಂಡಿದ್ದಾರೆ. Israel ನಿಂದ ಬೆದರಿಕೆ ಹೆಚ್ಚುತ್ತಿದ್ದಂತೆ ಫಾದಿ ಸರಣಿಗಳ ಕ್ಷಿಪಣಿಗಳನ್ನು ಹೆಜ್ಬೊಲ್ಲಾ ಪ್ರಯೋಗಿಸಿತ್ತು. ಆ ಕ್ಷಿಪಣಿಗಳು Israel ನ ಒಳಗೆ ಸುಮಾರು 60 ಕಿಲೋಮೀಟರ್ವರೆಗೂ ನುಗ್ಗಿ ಬಂದಿದ್ದವು. Israel ನ ವಾಯುನೆಲೆಗಳಿಗೆ ಆ ಕ್ಷಿಪಣಿಗಳು ಆತಂಕವೊಡ್ಡಿದ್ದವು. ಅದರ ಬೆನ್ನಲ್ಲೇ ಹೆಜ್ಬೊಲ್ಲಾದ ಕ್ಷಿಪಣಿಗಳ ಕಮಾಂಡರ್ ಕೊಬೈಸಿಯನ್ನೇ Israel ನ ರಾಕೆಟ್ಗಳು ಮುಗಿಸಿವೆ. Israel ಸೇನೆಯ ಪ್ರಕಾರ ಉಗ್ರರು ನೆಲೆ ಕಂಡುಕೊಂಡಿದ್ದ 1,500ಕ್ಕೂ ಹೆಚ್ಚು ಕಡೆಗಳಲ್ಲಿ ದಾಳಿ ಮಾಡಲಾಗಿದೆ. 1.5 ಲಕ್ಷದಷ್ಟು ರಾಕೆಟ್ಗಳು, ಕ್ಷಿಪಣಿಗಳನ್ನು ಹೆಜ್ಬೊಲ್ಲಾ ಸಂಗ್ರಹಿಸಿ ಇಟ್ಟುಕೊಂಡಿರುವುದಾಗಿ Israel ಹೇಳಿದೆ. 2006ರ ನಂತರದಲ್ಲಿ Israel ಮತ್ತು ಹೆಜ್ಬೊಲ್ಲಾ ಬಂಡುಕೋರರ ನಡುವೆ ನಡೆಯುತ್ತಿರುವ ಅತಿ ದೊಡ್ಡ ಸಂಘರ್ಷ ಇದಾಗಿದೆ. ಖಾಸಗಿ ಜಾಗಗಳಲ್ಲಿಯೇ ಕ್ಷಿಪಣಿ ರಾಕೆಟ್ಗಳನ್ನು ಅಡಗಿಸಿ ಇಟ್ಟಿರುವುದಾಗಿ Israel ಹೇಳಿದ್ದು, ನಿರಂತರ ದಾಳಿಗಳನ್ನು ಮುಂದುವರೆಸಿದೆ. ಅದಕ್ಕೆ ಪ್ರತಿಯಾಗಿ ಹೆಜ್ಬೊಲ್ಲಾ ಸಹ 150ಕ್ಕೂ ಹೆಚ್ಚು ರಾಕೆಟ್ಗಳು, ಡ್ರೋನ್ಗಳು ಹಾಗೂ ಕ್ಷಿಪಣಿಗಳ ಮೂಲಕ ಉತ್ತರ Israel ಗೆ ಹಾನಿ ಮಾಡಿದೆ. ಈ ಸಂಘರ್ಷಗಳಿಂದ ಕಂಗೆಟ್ಟಿರುವ ಜನಸಾಮಾನ್ಯರು ತಮ್ಮ ಮನೆಗಳನ್ನು ತೊರೆದು ಆಶ್ರಯ ಹುಡುಕುತ್ತಾ ಕಾಣದ ಊರಿನತ್ತ ಹೊರಟಿದ್ದಾರೆ.